ಶ್ರೀನಿವಾಸಪುರ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಮುಳಬಾಗಿಲು ಸರ್ಕಲಲ್ಲಿ ಒಂದು ವೃದ್ಧೆಯ ಕೊಲೆ ನಡೆದಿದೆ. ಈ ವೃದ್ಧೆಯ ಕೊಲೆಯನ್ನು ಒಬ್ಬ ಬಾಬಾ ಅನ್ನೋ ಒಬ್ಬ ವ್ಯಕ್ತಿ ಮಾಡಿದ್ದಾನೆ. ಮೊದಲನೇದಾಗಿ ನಮ್ಮ ಇನ್ವೆಸ್ಟಿಗೇಷನಲ್ಲಿ ತಿಳಿದು ಬಂದಿದೆ ಏನಂದರೆ, ಈ ಬಾಬಾ ಹೋಗಿ ಅವಳ ಒಂದು ಆ ವೃದ್ಧೆಯ ಬ್ಯಾಗನ್ನು ಸರ್ಚ್ ಮಾಡ್ತಾನೆ. ಸರ್ಚ್ ಮಾಡಿದಾಗ ಯಾವಾಗ ಏನು ಸಿಗೋದಿಲ್ಲ, ಆವಾಗ ಮತ್ತೆ ಆ ವೃದ್ಧೆಯನ್ನು ಅವನು ಎತ್ತು ಒಂದು ಕರ್ಕೊಂಡು ಹೋಗ್ಬಿಟ್ಟು ಹಿಂದ್ಗಡೆ ಅವನು ಬಲಾತ್ಕಾರ ಮಾಡಿ ನಂತರ ಅವನ ಪ್ರಾಣವನ್ನು ತೆಗಿತಾನೆ. ಈ ಬಲಾತ್ಕಾರದ ಬಗ್ಗೆ ನಮಗೆ ಈ ಮೆಡಿಕಲ್ ರಿಪೋರ್ಟಲ್ಲಿ ಗೊತ್ತಾಗಿದೆ ಈ ಥರ ಆಗಿರೋದ್ರ ಬಗ್ಗೆ. ಆರೋಪಿಯನ್ನು ನಾವು ಆಲ್ರೆಡಿ ಅರೆಸ್ಟ್ ಮಾಡಿ ಅವನ್ನ ನಾವು ಜೆ ಸಿಗೆ ಕಳಿಸ್ಕೊಟ್ಟಿದ್ದೀವಿ. ಇವನು ಮುನ್ ಮುಂಚೆಯಿಂದನೂ ಒಂದು ಸ್ವಲ್ಪ ಮನೆ ಬಿಟ್ಟು ತಿರುಗಾಡೋದು ಮತ್ತು ಕುಡಿಯೋ ಒಂದು ಚಟ ಇದ್ದಿದ್ದು, ಅವನು ಮನೆಗೆ ಹೋಗ್ತಾ ಇರಲಿಲ್ಲ, ಹೆಚ್ಚು ಆಚೆನೇ ಇರ್ತಾ ಇದ್ದ. ಈ ಒಂದು ಕೃತ್ಯ ನಾವು ನೋಡಿದಾಗ ಅವನು ಮೊದಲು ದುಡ್ಡುಗೋಸ್ಕರ ಅವನು ಮಾಡಿ ನಂತರ ಯಾವಾಗ ಅದಾಗಿಲ್ಲ ಆವಾಗ ಈ ಒಂದು ಹೀನಾಯ ಕೃತ್ಯವನ್ನು ಮಾಡಿದ್ದಾನೆ ಅಂತ ನಮಗೆ ತಿಳಿದು ಬಂದಿದೆ. ಆಲ್ರೆಡಿ ಆರೋಪಿಯನ್ನು ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ನಾವು ಅರೆಸ್ಟ್ ಮಾಡಿ ಅವನ್ನ ನಾವು ಜೈಲಿಗೆ ಕಳಿಸ್ಕೊಟ್ಟಿದ್ದೀವಿ. ವೃದ್ಧೆ ಅವಾಗವಾಗ ದೇವಸ್ಥಾನಕ್ಕೆ, ಆಶ್ರಮಕ್ಕೆ, ಮಠಗಳಿಗೆ ಹೋಗೋ ಒಂದು ಅಭ್ಯಾಸ ಇತ್ತು. ಅದಕ್ಕೇ ಹಾಗೇನೆ ಅವನು ಹೋಗಿರ್ಬೋದು ಅಂತ ಅವಳು ಮನೆ ಬಿಟ್ಟು ಬಂದಿದ್ಲು. ಅದನ್ನು ಯಾವಾಗ ಈ ಒಂದು ಕೃತ್ಯದ ಇನ್ಫಾರ್ಮೇಷನ್ ಗೊತ್ತಾಗಿ ಮೊಮ್ಮಗ ಬಂದು ಐಡೆಂಟಿಫೈ ಮಾಡಿ ನಮಗೆ ಕಂಪ್ಲೇಂಟನ್ನು ಕೊಟ್ಟಿದ್ದಾನೆ. ನಮಗೆ ಇದರಲ್ಲಿ C C T V footage ಕೂಡ ಒಂದು ಸ್ವಲ್ಪ ಲಭ್ಯ ಆಗಿರೋದ್ರಿಂದ ನಮ್ಮ ಇನ್ವೆಸ್ಟಿಗೇಷನಲ್ಲಿ ಅದನ್ನು ಕೂಡ ನಾವು ಅಳವಡಿಸ್ಕೊಂಡಿದ್ದೀವಿ. ನಾವು ಬಾಬಾ ಅನ್ನೋನ್ ಮೇಲೆ ಬೇರೆ ಯಾವುದು ಕೇಸ್ ಇಲ್ಲ, ಬಟ್ ಅದನ್ನು ನಾವು ಹುಡುಕ್ತಾ ಇದ್ದೀವಿ. ಬೇರೆ ರಾಜ್ಯದಲ್ಲಿ ಏನಾದ್ರು ಕೇಸ್ಗಳಿದೆಯಾ ಅದನ್ನು ಕೂಡ ನಾವು ನಮ್ಮ ಮಾಹಿತಿಯನ್ನು ತೆಗಿತಾ ಇದ್ದೀವಿ. ಆ ವೃದ್ಧೆಗೆ ಸುಮಾರು ಒಂದು ಎಂಬತ್ತು ವರ್ಷ ಆಗಿತ್ತು, eighty years old grand mother. ಒಂದು ಸ್ವಲ್ಪ ಅವರು ಸ್ಮಾದರಿಂಗ್ ಮಾಡಿಬಿಟ್ಟು ಆಮೇಲೆ ರಿಬ್ಸ್ ಎಲ್ಲ ಬ್ರೇಕ್ ಆಗಿ ಬಾಡಿ ಮೇಲೆ ಪ್ರೆಷರ್ ಆಗಿರೋದ್ರಿಂದ ಅದಾಗಿದ್ದು ಅಂತ ನಮಗೆ ಇನ್ವೆಸ್ಟಿಗೇಷನ್ ತಿಳಿದು ಬಂದಿದೆ.